ಇನ್ನು ಸ್ಪರ್ಧೆ ಮಾಡಬೇಕಾ ಬೇಡ ಅಂತ ಬಕ್ಕಲ್ ಬಾರ್ ಬಿದ್ಕೊಂಡು ಯೋಚನೆ ಮಾಡಬೇಕಾಗ್ತದೆ. ನಾವಿನ್ನು ಹೋಗ್ಬೇಕಾ ಮಾಲೂರ್ಕ ಬೇಡ ಅಂತ ಪಶ್ಚಿಮ ದಿಕ್ಕುವರೆಗೆ ಇನ್ನೊಬ್ರಿಗೆ ಅವರು ಈ ಅಭಿವೃದ್ಧಿ ನೋಡಿ ಅಂತಾರಲ್ಲಿ ಮರ್ಕೊಂಡು ಯೋಚನೆ ಮಾಡಬೇಕಾಗ್ತದೆ. ನಾವು ಮಾಲೂರ್ಗೆ ಹೋಗ್ಬೇಕಾ ಬೇಡ, ನಂಜೇಗೌಡ್ರ ಎದುರಿಗೆ ಸ್ಪರ್ಧಿಸ್ಬೇಕಾ ಬೇಡ ಅಂತ.
ರಾಜಕೀಯ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಮರುಮತ ಎಣಿಕೆ ನಡೆಯುವ ಮೂಲಕ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ದೇಶಾದ್ಯಂತ ಸದ್ದು ಮಾಡಿ ಸುದ್ದಿಯಾಗಿತ್ತು. ಕೈ ಶಾಸಕ ನಂಜೇಗೌಡರ ವಿರುದ್ಧ ಬಿಜೆಪಿಯ ಮಾಜಿ ಶಾಸಕ ಮಂಜುನಾಥ್ ಗೌಡರು ಮರುಮತ ಎಣಿಕೆಗೆ ಆಗ್ರಹಿಸಿದ್ರು. ನಂತರ ಸುಪ್ರೀಂ ಕೋರ್ಟ್ ಆದೇಶದಂತೆ ನವೆಂಬರ್ 11ರಂದು ಮರುಮತ ಎಣಿಕೆ ನಡೆದು ನಂಜೇಗೌಡರು ದಿಗ್ವಿಜಯ ಸಾಧಿಸುವ ಮೂಲಕ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ರು. ಜೊತೆಗೆ ವಿಶೇಷವಾಗಿ ಕಳೆದ ಬಾರಿಗಿಂತಲೂ ಈ ಬಾರಿ ಅತ್ಯಧಿಕ 2 ಮತಗಳನ್ನ ಪಡೆಯುವ ಮೂಲಕ ವಿರೋಧಿಗಳಿಗೆ ಭಾರಿ ಮುಖಭಂಗವಾಗುವಂತೆ ಮಾಡಿದ್ರು. ಈ ಸಂಭ್ರಮವನ್ನ ಅವರ ಅಭಿಮಾನಿ ಹಾಗೂ ಕಾಂಗ್ರೆಸ್ ಮುಖಂಡ ವಿನೋದ್ ಗೌಡ ಅವರು ಕೆಜಿಹಳ್ಳಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಿ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಆದ್ದರಿಂದಲೇ ಕೆಜಿಹಳ್ಳಿಯಿಂದ ಟೇಕಲ್ ಗ್ರಾಮದವರೆಗೆ ಪಟಾಕಿ ಸಿಡಿಸಿ ಜೆಸಿಬಿ ಮೂಲಕ ನಂಜೇಗೌಡರಿಗೆ ಹೂಮಳೆ ಸುರಿಸಿ ವೈಭವದಿಂದ ಸ್ವಾಗತಿಸಿದ್ದಾರೆ. ನಂತರ ಬನಹಳ್ಳಿ ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ಮಾಡಿ ನಂಜೇಗೌಡರಿಗೆ ಗೌರವದ ಸನ್ಮಾನವನ್ನ ಮಾಡಿದ್ದಾರೆ. ಆ ಮೂಲಕ ನಂಜೇಗೌಡರ ರೀಕೌಂಟಿಂಗ್ ದಿಗ್ವಿಜಯವನ್ನ ಸಂಭ್ರಮಿಸಿದ್ದಾರೆ. ಜೊತೆಗೆ ಸಮಾರಂಭಕ್ಕೆ ಬಂದಿದ್ದವರಿಗೆಲ್ಲ ಬಿರಿಯಾನಿ ಹಂಚುವ ಮೂಲಕ ಶಾಸಕರ ಗೆಲುವಿನ ವಿಜಯೋತ್ಸವವನ್ನ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಹಾಗೂ ಗ್ರಾಮಸ್ಥರು ಸೇರಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಇದೇ ವೇಳೆ ಮಾತನಾಡಿದ ವಿನೋದ್ ಗೌಡರು, ಇಂದು ನಮ್ಮ ಶಾಸಕ ನಂಜೇಗೌಡರು ಮರುಮತ ಎಣಿಕೆಯಲ್ಲಿ ಗೆದ್ದಿದ್ದಾರೆ. ಸುಪ್ರೀಂ ಕೋರ್ಟ್ನ ಆದೇಶದಂತೆ ನವೆಂಬರ್ 11ರಂದು ಮರುಮತ ಎಣಿಕೆ ನಡೆದು ಅವರು ಮತ್ತೆ ಗೆದ್ದಿದ್ದಾರೆ. ಜೊತೆಗೆ ಈ ಬಾರಿ 2 ಮತಗಳನ್ನ ಹೆಚ್ಚಿಗೆ ಪಡೆದು ಗೆದ್ದಿದ್ದಾರೆ. ಬಿಜೆಪಿ ಮಂಜುನಾಥ್ ಗೌಡರು ಅಮಿತ್ ಶಾ ತಮ್ಮ ಸಹಾಯಕ್ಕೆ ಇದ್ದಾರೆ ಎಂದಿದ್ರು. ಇದೀಗ ಈ ಗೆಲುವು ಅಮಿತ್ ಶಾಗೂ ಕೂಡ ತಲುಪಿದೆ. ಯಾಕಂದ್ರೆ ಇಡೀ ದೇಶದಲ್ಲೇ ಕುತೂಹಲ ಮೂಡಿಸಿದ್ದ ಮೊದಲ ಮರುಮತ ಎಣಿಕೆ ಇದಾಗಿತ್ತು. ವೋಟ್ ಚೋರಿ ಆಗಿದೆ ಎನ್ನುತ್ತಿದ್ದ ಮಂಜುನಾಥ್ ಗೌಡರು ಈಗ ವೋಟ್ ಚೋರಿ ಮಾಡಿದ್ದು ಯಾರು ಎಂದು ತಿಳಿಯಬೇಕಿದೆ. ಇನ್ನು 2.5 ವರ್ಷ ನಂಜೇಗೌಡರು ಅಧಿಕಾರದಲ್ಲಿರ್ತಾರೆ ಹಾಗೂ ಮಾಲೂರಿನ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅದನ್ನು ನೋಡಲಾಗದೆ ಅವರ ವಿರೋಧಿಗಳು ಮಾಲೂರಿಗೆ ಹೋಗಬೇಕೋ ಬೇಡವೋ ಎಂದು, ನಂಜೇಗೌಡರ ಎದುರು ಸ್ಪರ್ಧಿಸಬೇಕೋ ಬೇಡವೋ ಎಂದು ಯೋಚನೆ ಮಾಡಬೇಕಾಗುತ್ತೆ. ಆದ್ದರಿಂದ ವಿರೋಧಿಗಳು ನಿಮ್ಮ ಕೆಲಸ ನೀವು ನೋಡಿಕೊಳ್ಳಿ, ನಮ್ಮ ಶಾಸಕರ ವಿಚಾರಕ್ಕೆ ಬರಬೇಡಿ, ಸಾಧ್ಯವಾದರೆ ಅವರು ಮಾಡುವ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ನೀಡಿ ಎಂದು ಕಿವಿಮಾತು ಹೇಳಿದ್ರು.
ಏನು ಈ ದಿನ ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ನಮ್ಮ ಜನಪ್ರಿಯ ಶಾಸಕರಾದ ನಂಜೇಗೌಡರಿಗೆ ಸನ್ಮಾನ ಇಟ್ಕೊಂಡಿದ್ದೀವೋ, KG ಹಳ್ಳಿ, ಟೇಕಲ್ಲು ಮತ್ತು ಈ ಗ್ರಾಮದ ಬನ್ನಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಸಮಾರಂಭವನ್ನು, ಸನ್ಮಾನ ಸಮಾರಂಭವನ್ನು ಆಚರಿಸಿದ್ದೇವೆ. ನಮ್ಮ ಈ ಒಂದು ಉದ್ದೇಶ ಏನಂದರೆ, ಏನು ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು, ಅದರಲ್ಲಿ ಮರು ಮತ ಎಣಿಕೆಯಲ್ಲಿ ನಮಗೆ ಮತ್ತೆ ಎರಡು ಮತ ಎಕ್ಸ್ಟ್ರಾ ಬಂದಿದೆ. ಅದು ಹೆಂಗೆ ಅಂದರೆ, ನಮ್ಮ ಮಾಜಿ ಶಾಸಕರಾದ ಮಂಜುನಾಥ್ ಗೌಡ್ರವ್ರ ದಯೆ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ, ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಒಂದು ಭಾಷಣವನ್ನು ಕೇಳಿದ್ದೀವಿ. ಏನು ಅವ್ರ ಭಾಷಣ ಅಂದರೆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ಅವರು "ವೋಟ್ ಚೋರಿ, ವೋಟ್ ಚೋರಿ" ಅಂತೇಳಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಏನು ಓಡಾಡಿದರು, ಅದ್ರ ಬಗ್ಗೆ ಇವರು ಅವತ್ತು ಹೇಳಿದರು. ಏನಂತ, ಈ ಹೈಕೋರ್ಟಲ್ಲಿ ತೀರ್ಪು ಬಂದಾಗ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಹೇಳಿದರು. ಮತ್ತು ಇವಾಗ ಅವ್ರಿಗೆ ಗೊತ್ತಾಯ್ತಲ್ಲ ಯಾರು ವೋಟ್ ಚೋರಿ ಮಾಡಿದ್ದಾರೆ ಅಂತ ಈ ಒಂದು ಮರುಮತ ಎಣಿಕೆಯಲ್ಲಿ. ಅದೇ ರೀತಿಯಾಗಿ ಅವರು ನಾವು ನೀವು ಕೇಸ್ಗಳು ಹಾಕ್ರಿ, ಅಮಿತ್ ಶಾ ಅವ್ರು ಇದ್ದಾರೆ ನಮ್ಕ, ನಾವು ಏನೇ ಮಾಡ್ರಿ ಕುಡ್ಸ್ಕೊಬತ್ತೀವಿ, ಎಷ್ಟಾಗ್ತಿರೋ ಹಾಕ್ರಿ ಅಂದಿದ್ರು. ಈ ಒಂದು ಸುಪ್ರೀಂ ಕೋರ್ಟ್ ಆದೇಶ, ಈ ಒಂದು ಮರುಮತ ಎಣಿಕೆ ನಮ್ಗೆ ಗೊತ್ತಾದಂಗೆ ಅಮಿತ್ ಶಾ ಅವರವರೆಗೂ ತಲುಪಿರ್ತದೆ ಅನ್ನೋದು. ಯಾಕಂದರೆ ಇದು ದೇಶಾದ್ಯಂತ ಆಗಿರೋವಂಥ ಪ್ರಥಮ ಮರು ಮತ ಎಣಿಕೆ. ಮರು ಮತ ಎಣಿಕೆಯಲ್ಲಿ ಮತ್ತೆ ಎರಡು ಓಟ್ ಲಭಿಸಿರುವುದು ನಮಗೆ ಭಾಳ ಸಂತೋಷ ಆಗಿದೆ. ಇದು ನಿಮ್ಮ ನಾಯಕರಾದ ಅಮಿತ್ ಶಾ ಅವ್ರಿಗೂ ಗೊತ್ತಾಗಿರ್ತದೆ, ಇದರಲ್ಲಿ ವೋಟ್ ಚೋರಿ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ. ಇನ್ನು ಇಷ್ಟು ನವೆಂಬರ್ 11ರವರೆಗೂ ಒಂದು ರೀತಿ, ನವೆಂಬರ್ 11ರ ಮೇಲೆ ಬೇರೆ ಲೆಕ್ಕ, ಲೆಕ್ಕಕ್ಕೆ ಲೆಕ್ಕ ಬೇರೆ ಲೆಕ್ಕ. ಏನಿದ್ರು ನಮ್ಮ ಶಾಸಕರದಿಂದ ನಿಮ್ಮ ಮೇಲೆ ಅಪಾದನೆನೂ ಮಾಡೋದಿಲ್ಲ, ನಾವು ಮಾಡೋದಿಲ್ಲ. ಏನಿದ್ರು ಇನ್ನು 2.5 ವರ್ಷ ಅಭಿವೃದ್ಧಿ. ಇನ್ನು 2.5 ವರ್ಷದಲ್ಲಿ 6 ತಿಂಗಳು ಬಿಟ್ಟರೆ ಇನ್ನು 2 ವರ್ಷ, 2 ವರ್ಷದೊಳಗಾಗಿ ಅಭಿವೃದ್ಧಿ ಆಗಿದೆ ಅಂದರೆ ನೀವೆಲ್ಲ ಆ ಒಂದು ಅಭಿವೃದ್ಧಿ ನೋಡಿ, ನೀವೊಂದು ಆ ಅಭಿವೃದ್ಧಿ ನೋಡಿ, ಅಭಿವೃದ್ಧಿನ ಯೋಚನೆ ಮಾಡಿ ಮನೆಯಲ್ಲಿ ಇನ್ನು ಸ್ಪರ್ಧೆ ಮಾಡಬೇಕಾ ಬೇಡ ಅಂತ ಬಕ್ಕಲ್ಬಾರ್ ಬಿದ್ಕೊಂಡು ಯೋಚನೆ ಮಾಡ್ಬೇಕಾಗ್ತದೆ. ಬಕ್ಕಲ್ಬಾರ್ ಬಿದ್ಕೊಂಡು ಯೋಚನೆ ಮಾಡ್ಬೇಕಾಗ್ತದೆ, ನಾವಿನ್ನು ಹೋಗ್ಬೇಕಾ ಮಾಲೂರ್ಕ ಬೇಡ ಅಂತ.
ನಾನು ಹೇಳ್ತಾ ಇರೋದು ಪಶ್ಚಿಮ ದಿಕ್ಕುವರೆಗೆ. ಇನ್ನೊಬ್ರಿಗೆ ಅವರು ಈ ಅಭಿವೃದ್ಧಿ ನೋಡಿ ಅಂತಾರಲ್ಲಿ ಮರ್ಕೊಂಡು ಯೋಚನೆ ಮಾಡ್ಬೇಕಾಗ್ತದೆ, ನಮ್ಮ ಮಾಲೂರ್ಗೆ ಹೋಗ್ಬೇಕಾ ಬೇಡ, ನಂಜೇಗೌಡ್ರ ಎದುರಿಗೆ ಸ್ಪರ್ಧಿಸ್ಬೇಕಾ ಬೇಡ ಅಂತ. ಇನ್ನೊಬ್ಬರಿಗೆ ಅವ್ರು ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ಬೇಕಾಗ್ತದೆ, ಏನಂತ, ಓ ಇನ್ನು ನಾವು ನಂಜೇಗೌಡ್ರ ಎದುರಿಗೆ ಮಾಡೋಕ್ಕಾಗುತ್ತಾ ಸ್ಪರ್ಧೆ, ಆಗಲ್ವಾ ಅಂತ. ಯಾಕಂದರೆ ಇನ್ನು 2.5 ವರ್ಷದಲ್ಲಿ ನಮ್ಮ ಮಾಲೂರು ತಾಲೂಕು ಅಷ್ಟು ಅಭಿವೃದ್ಧಿ ಕಾಣ್ತದೆ ಅಂತ ನಾನು ಈ ಮೂಲಕ ನಿಮ್ಗೆ ಸಂದೇಶ ಕೊಡ್ತಾ ಇದ್ದೀನಿ. ನೀವೇನೇ ಇದ್ದರೆ ಕೂಡ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಮ ನಾಯಕರು ಇದಕ್ಕೆ ಬರಬೇಡಿ. ಏನೇ ಆದರೆ ಕೂಡ ಅಭಿವೃದ್ಧಿ ಬಗ್ಗೆ ಸಹಕರಿಸಿ ಅಂತ ಹೇಳಿ ನಮಸ್ಕಾರ.